Hello, hi. Hi friends. Welcome to my channel.
Jolly Juniors.
Hello ಮಕ್ಕಳ, ಇಂದು ನಾವು ದೇಹದ ಭಾಗಗಳ ಬಗ್ಗೆ ಕಲಿಯೋಣ. ಇದು ತಲೆ. ನಮ್ಮ ಶರೀರದ ಮೇಲ್ಭಾಗದಲ್ಲಿದು ಇರುತ್ತೆ. ಇದೇನು ಹೇಳಿ? ತಲೆ. ಇದನ್ನು ನಾವು ಯೋಚನೆ ಮಾಡೋದಕ್ಕೆ ಉಪಯೋಗಿಸ್ತೀವಿ. ಇದೇನು? ಕಣ್ಣುಗಳು. ನಾವು ಹೊರಗಿನ ಪ್ರಪಂಚವನ್ನು ಈ ಕಣ್ಣುಗಳಿಂದ ನೋಡ್ತೀವಿ. ಇದು ಬಾಯಿ. ಆಹಾರವನ್ನು ತಿನ್ನೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದು ಬಾಯಿ. ಇವೇನು? ಹಲ್ಲುಗಳು. ನಾವೇನಾದರೂ ಆಹಾರವನ್ನು ಅಗಿಯೋದಕ್ಕೆ ಸಹಾಯ ಮಾಡುತ್ತೆ. ಇವೇನು? ತುಟಿ. ಇದು ಮಾತು ಸ್ಪಷ್ಟವಾಗಿ ಮಾತಾಡೋದಕ್ಕೆ ಸಹಾಯ ಮಾಡುತ್ತೆ. ಇದೇನು? ನಾಲಿಗೆ. ನಾವು ತಿನ್ನುವ ಆಹಾರಗಳಲ್ಲಿ ರುಚಿಯನ್ನು ಕಂಡುಹಿಡಿಯುವಂತಹ ಪ್ರಮುಖವಾದ ಭಾಗ ಯಾವುದು? ನಾಲಿಗೆ. ಇದೇನು? ನಾಲಿಗೆ. ಇದೇನು? ಕೆನ್ನೆ. ನಿಮಗೆಲ್ಲ ಕೆನ್ನೆ ಇದೆ ಅಲ್ಲ? ಟಚ್ ಮಾಡ್ಕೊಳ್ಳಿ ಒಂದ್ಸಲ. ಇದು ಕೆನ್ನೆ. ಇದು ಕಿವಿಗಳು. ಇದರಿಂದ ನಾವು ಶಬ್ದವನ್ನ ಆಲಿಸೋದಕ್ಕೆ ಸಹಾಯ ಆಗತ್ತೆ. ಇದು ಗಲ್ಲ. ಇದೇನು ಹೇಳಿ? ಗಲ್ಲ. ಇದು ಕುತ್ತಿಗೆ. ಗಲ್ಲದ ಕೆಳಗೆ ಇರುವಂತಹ ಭಾಗ ಕುತ್ತಿಗೆ. ಇದೇನು ಹೇಳಿ? ಭುಜಗಳು. ಬಲಭುಜ, ಎಡಭುಜ, ಎರಡು ಭುಜಗಳು. ಇವು ಮೊಣಕೈಗಳು. ಬಲ ಮೊಣಕೈ, ಎಡ ಮೊಣಕೈಗಳು. ಇವು ಕೈಗಳು. ಬಲಭಾಗದ ಕೈ, ಎಡಭಾಗದ ಕೈ, ಕೈಗಳು. ಇದು ಬೆರಳುಗಳು. 10 ಬೆರಳುಗಳು. ಇದು ಎದೆ. ಇದೇನು ಹೇಳಿ ಮಕ್ಕಳ? ಇದು ಯಾವ ಭಾಗ? ಎದೆ. ಇದು ಹೊಟ್ಟೆ. ನೀವು ತಿಂದಂಥ ಆಹಾರ ಎಲ್ಲಿ ಶೇಖರಣೆ ಆಗಿರುತ್ತೆ? ಹೊಟ್ಟೆಯಲ್ಲಿ. ಇದು ಹೊಟ್ಟೆ. ಇದೇನು? ತೊಡೆಗಳು. ಇವು ತೊಡೆಗಳು. ಇವು ಮೊಣಕಾಲುಗಳು. ಇವೇನು ಹೇಳಿ? ಮೊಣಕಾಲುಗಳು. ಇವು ಕಣಕಾಲುಗಳು. ಇಲ್ಲಿ ನಾವು ಕಾಲ್ಗೆಜ್ಜೆಯನ್ನ ಹಾಕೊಂತೀವಲ್ಲ, ಆ ಜಾಗ ಕಣಕಾಲುಗಳು. ಇವು ಪಾದಗಳು. ನಾವು ನಡೆಯೋದಕ್ಕೆ ನಮಗೆ ತುಂಬಾ ಸಹಾಯ ಮಾಡುತ್ತೆ ಇವು ಪಾದಗಳು. ಮತ್ತೆ ಇವು ಕಾಲುಗಳು. ನಾವು ಓಡೋದಕ್ಕೆ, ನೆಗೆಯೋದಕ್ಕೆಲ್ಲ ಹೆಲ್ಪ್ ಮಾಡುತ್ತೆ ಕಾಲುಗಳು. ಹಾ ಮಕ್ಕಳ, ಇವಾಗ ಹೇಳಿ, ಇದು ನಮ್ಮ ದೇಹದ ಯಾವ ಭಾಗ?
ಸ್ವಲ್ಪ ಯೋಚನೆ ಮಾಡಿ ಹೇಳಿ, ಇದು ನಮ್ಮ ದೇಹದ ಯಾವ ಭಾಗ? ಎಸ್, ಕರೆಕ್ಟ್, ಇದು ಮೂಗು. ಇದರಿಂದ ನಾವು ವಾಸನೆಯನ್ನ ಕಂಡುಹಿಡಿತೀವಿ, ಉಸಿರಾಟವನ್ನ ಮಾಡ್ತೀವಿ. ಮತ್ತೆ ಸಿಗೋಣ ಮಕ್ಕಳ, ಬಾಯ್ ಬಾಯ್.
5, 4, 6, 6,